ಒಂದ್ ಬೆಳಿಗ್ಗೆ 7ರಿಂದ ದಾರಿ ಕಾಯಕತ್ತಿ, ಇನ್ನೂ ಬರಾಕತ್ತಿಲ್ಲಲ್ಲ ಅವ್ರ.
ಬರ್ತಾರ್ತಳ್ಳೆ, ಹಂಗ್ಯಾಕ್ ಮಾಡತ್ತಿ?
ಏನ್ ಬರ್ತಾರ, ಯಾವಾಗ ಬರ್ತಾರ ಅವ್ರ?
ತಡಿ ಬರ್ತಾರೆ, ಇನ್ನೊಂದ್ ಅರ್ಧ ತಾಸ್ ತಡಿ.
ಎಷ್ಟೊತ್ತಿಗೆ? ಇನ್ನೊಂದ್ ಅರ್ಧ ತಾಸ ಚಾಯ್ ಪಿ ತಲಗುಂ ತಂಬ ಇಲ್ಲೇ ಹಸು ಮುಕ್ಕೊಂಡ್ಬಿಡುನಂತ ಹೋಗ. ಹೆಂಗಾದ್ರ ತಂಪಂಗ್ ಗಾಳಿ ಬರಾಕತ್ತೈತಿ.
ಮಲ್ಯ ಅದು ಫೋನ್ ಹಚ್ಚಿದ್ರಲ್ಲಿ.
ಲೇ ಅಡ್ಸಿಕೆ ಮಲ್ಯ 10 ಸಲ ಹಚ್ಚಾನ, ಅವಂಗ ಇಲ್ಲೇ ಅದೇನ್ ಇಲ್ಲೇ ಅದೇನ್ ಅಂತ ಹೇಳಿ ಹೇಳಿ ಸಾಕಾಗಿ ಹೋತ್ ನನಗ. ಆ ಬಿಸಿಲು ನೆತ್ತಿಗೆ ಇರ್ತ ಎಷ್ಟೊತ್ತನ ಅಲ್ಲಿ ಮಕ್ಕೊಳ್ಳೋದ್ ನೀನ ಐತೆ ನಿಲ್ಲದಕ್ಕ.
ಏನ್ ಮಾಡೋದ್ ಬಿಡ್ಲೇಪ್ಪ, ರಾತ್ರಿ ನೀವ ಲೇಟ್ ಆಗಿ ಬಿಡ್ತೀರಿ, ಮತ್ತ ಬೆಳಗ್ಗೆ ಲಗು ಫೋನ್ ಹಚ್ತೀರಿ, ಹೆಂಗ್ ಹೇಳ್ಬೇಕು?
ಮಗನ ನಾವ್ ಹೇಳೋರ್ ಮನುಷ್ಯರಲ್ಲನ, ನಾವು ನಿನ್ ಜೊತಿನ ಮಕ್ಕೋತೇವಿಲ್ಲ, ಇಬ್ರು ಕೂಡ ಮಕ್ಕೊಳ್ಳೋದಿಲ್ಲನ.
ಇಬ್ರು ಕೂಡಿ ಗಂಡ ಅಂತೆ ನಾವ್ ಮಕ್ಕೊಳಕ್ ಇಬ್ರು ಕೂಡಿ.
ಏ ಮಗಳೇ, ಆ ನೀ ಏನು ಮಗನ, ನೀನೇ ಬೇರೆ ಮಕ್ಕೋತ್ ನಾನು ಬೇರೆ ಮಕ್ಕೋತೀನಿ, ಅದನ್ನಲ್ಲ ಹೇಳೋದ.
ಹಾ
ಇವ್ರು ಒಂದೇ ಟೈಮಿಗೆ ಹೋಗಿ ಮಕ್ಕೋತೇವಿಲ್ಲ.
ಮಕ್ಕೋತ ಬಿಡಲಿ, ಮತ್ ಇಬ್ರು ಕೂಡ ಅಂತೀಯಲ್ಲ.
ಹಾ ಮತ್ತೆ ಹೇಳಾಕ ಎಷ್ಟೊತ್ತಲೇ ನೀನು ಬಿಸಿಲು ಹೋಗಿ ನೆತ್ತಿ ಮ್ಯಾಗ ಇರ್ತು ನೋಡಲ್ಲಿ. ಬಾ ಇಲ್ಲಿ ಮಲ್ಯ ಉಗಿತಲ್ಲ.
ಅಲ್ಲೇಪ್ಪ ಬಿಸಿಲು ಒಂದ್ ಯಾವ ಪರಿ ಐತದ ಮಕ್ಕ ತಕೊಳ್ಳೋಣಂತ. ಹಾ ಇದಕ್ಕೂ ಬಡ್ದಾಡ್ಬೇಕು ನೋಡಿ ನಾ. ಅಲ್ಲಿ ಸಮಾಧಾನ ತಗೋ. ಯಾ ಹಾಯ್ ಪಾರ್ಲೆ ನಿಂದೆತ್ತ ಹಾಯ್ ಅಂತ.
ಎಷ್ಟೊತ್ತನ ಲೇ ಬರುದೆ?
ಏ ನೀವ್ ಅದಾನಲ್ಲಿ ಹೆಬ್ಲ್ಯಾ ಈ ಲೇಟ್ ಆಗಿ ಹೋತ್ ಎಷ್ಟೊತ್ತನ ಅಲ್ಲಿ ಅವ್ನ್ ಫೋನ್ ಹಚ್ಚಿ ಸಾಕಾಗಿ ಹೋತವ್ ಅವ್ನು.
ಮನಿಗ್ ಬರ್ಬೇಕಲ್ಲ ಮತ್ ಕರ್ಯಾಕ.
ಮಲ್ಯ ಕರ್ಯಾಕ್ ಹೋಗ್ಬೇಕ್ ನೋಡಿ ಅವ್ನ್ ಮನಿ ಮಠ.
ಲೇ ನಿನ್ನ ಫೋನ್ ಹಚ್ಚದಲ್ದ ಮತ್ ಮನಿ ಮಠ ಕರ್ಯಾಕ್ ಬರ್ಬೇಕ? ಆಕಿ ಸುಂಬಳವನ್ ಹಿಂದ ಬೆನ್ನ ಹತ್ತಿ ಕರಿ ನೋಡು ಮುಖದಾಗಿನ ಸುಂಬಳ
ಏ ಹಡ್ಸಿಕೆ ಮುಖ ನೋಡೋದು ಸಿಂಬಳವನಿಂದ ಬೆನ್ನ ಹತ್ತಿ ಮಕ ಅನ್ನೋದು ಮಂಗ್ಯಾನ ಮುಕ್ಕಳದಂಗ ಆಗೈತಿ.
ಬರೋಬ್ಬರ ಅಂದಿ ನೋಡ್ಲೇ ನೀ, ಮಕ್ಕ ಹಂಗೈತೆ ಅವಂದ.
ಯಪ್ಪ ನಾಳೆಂತ ನಮ್ ಜೊತೆ ಬರಾಕ್ ಹೋಗ್ಬೇಡಪ್ಪ, ಮಂಗ್ಯಾನ್ ಜೊತೆ ಹೋಗ್ಬಿಡ್ನಿ.
ಹೇ ಅಡ್ಸಿಕೆ ಅದೆಲ್ಲ ಹೋಲ್ ಬಿಡೆ, ಬೆಳಗ್ ಬೆಳಗ್ಗೆ ಎದಕ್ ಕರ್ದಿ?
ಅಲ್ಲೇ ಊರ್ ಅಕ್ಷನ್ ಟ್ಯಾಂಕಿ ಕಡೆ ಹೋಗು ನಡ್ರಿ, ಒಂದಿಟ್ ಮಾತಾಡೋದೈತಿ.
ನಡ್ಲೆ ನಡ್ಲೆ ನಮ್ಮ ಮಲ್ಯ ಏನೋ ಮಾತಾಡೋದೈತೆ ಅನ್ನತಾನ, ನಡಿ ಹೋಗು.
ಬರೋದ ಲೇಟ್ ಆಗಿ ಬರ್ತೀರಿ. ಲೇ ನಾವೊಂದು ಚಲೋ ಪ್ಲಾನ್ ಮಾಡೇನೆ.
ಏನ್ ಮಾಡಿಪ್ಪ?
ಏನಿಲ್ಲ, 500-500 ರೂಪಾಯಿ ಕೊಡ್ಬೇಕು. ಬರ್ಲೆ. ಏ ಬರ್ಲಿ ಅಲ್ಲಿ ಹೇಳೋ ಮಟ್ರ ಕೇಳ್ರಲೇ.
ಏನಾತು?
ನಾ ಹಂಗ ಮಸ್ಕಿರಿ ಮಾಡೀನಿ ಬರ್ಲೆ.
ಆಕಿ ರೊಕ್ಕ ಪಕ್ಕ ಹಾಕೋದಂದ್ರ ಬಂತ್ ನೋಡ್ ನಮಗ್.
ಹಿಂಗನ್ನ ಕೈತಿಗೆ.
ಹಾ ಈ ಬಸ್ನೇ ಹಂಗ ಹೊಕ್ಕಿರಲ್ಲೇ ನೀವು? ಟಿಕೆಟ್ ಗಿಕೆಟ್ ತೆಗಿಸ್ತೀರಿ ಇಲ್ಲೋ?
ಮಗನ ಕಾಂಗ್ರೆಸ್ ದವ್ರು ಫ್ರೀ ಮಾಡ್ಸ್ಯಾರ ಬಸ್.
ಹಾ ಗಂಡಸು ಹೆಣ್ಸು ಲೇ ನೀ?
ಏ ಹರ್ಷಿಕೆ ಗಂಡ್ಸದೇನ್ ನಾನು.
ಏ ಹೆಣ್ಮಕ್ಳು ಮಾಡ್ಯಾರ ಬಸ್ ಫ್ರೀ. ಏನ ಬಸ್ಸಿಗೆ ಹೋಗ್ಬೇಕಾದ್ರು ಟಿಕೆಟ್ ತೆಗಿಸ್ಬೇಕ, ಅದು 15 ರೂಪಾಯಿ ಐತಿ.
ಹೌದಾ?
ಹಾ
ನಮ್ದು ಇನ್ನೂ ನಡೀತೈತ್, ನಮ್ ಪಾಸ್ ಐತಿ.
ಹ್ಞೂ
ನಾ ಏನಿಲ್ಲ ನೋಡಪ್ಪ, ಒಂದ್ ಪ್ಲಾನ್ ಐತಿ.
ಏನಪ್ಪ?
ನೋಡ್ರ ಚಡ್ಡಿ ರಂಗ ಐತಿ.
ಹೆಂಗ ಅರ್ಧತ್ಲೆ?
ಏ ಬಂದ ಅಲ್ಲಲೇ, ಹಂಗೆ ಸುಮ್ಮ ಮಾತು ಹೇಳುದ.
ನಾ ಎಲ್ಲಿ ಮಲ್ಯ?
ಡೈಲಾಗ
ಹಾ, ಈಗ ಏನಾತ ನಿಂಗ, ಬಿಸಿಲು ಅಂಕ್ರು ಬಾಳ ಐತಿ, ಏನೋ ಒಂದ್ ನೀರ್ನ್ಯಾಗ ಈಸಾಡ್ರಿ ತಂಪಾಕೇವೆ.
ಹಾ ಹಾ,
ಸ್ವಿಮ್ಮಿಂಗ್ ಪೂಲ್ ಹೋಗುನ್ರಿ.
ಹೋಗುಣ
ಎಲ್ಲಿ ಹೋಗುನು?
ಸ್ವಿಮ್ಮಿಂಗ್ ಪೂಲ್.
ಏ ಸ್ವಿಮ್ಮಿಂಗ್ ಪೂಲ್ ಅಂತಲೇ ಮಲ್ಯ ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡು ಹೊಂಟ, ನಡಿ ಹೋಗುನು.
ಮಲ್ಯ. ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡ್ ಹೊಂಟಿ?
ಹಾ,
ಕಾರಿನ ಪಾಲ್ಟಿ ಏನಿದೆ?
ಎರಡ್ ಸಲ ಮಗ್ಲ ಮುರಿಬೇಕಂತ ಮಾಡ್ರಿ ನಂದ. ಹಾ, ನೀವದ ಮೊನ್ನೆ ದಬ್ಬ ಕರ್ಕೊಂಡೋಗಿ 1200 ರೂಪಾಯಿ ಬಿಲ್ ಮಾಡ್ಯಾನ.
ಎರಡ್ ಸಲ.
ಈ ಬಾಡ್ಯಾನ ಮಗ ಅದಾನಲ್ಲ ಇವ, 700 ರೂಪಾಯಿ ಬಿಲ್ ಮಾಡ್ಯಾನ.
ಏ ಅದು ನಮಗ್ ಕೊಟ್ಟಿಲ್ಲ, ಅವನ್ ಕೊಡು ಗಿಡ್ಡಾಗ.
ಹಾ, ನಂಗ್ ಕೊಳ್ಳಿ.
ನೀ ಬರ್ಲಿರಿ, ನಾ ಏನ್ ಮಾಡ್ಲಿ? ಈಗ 200-200 ರೂಪಾಯಿ ತರ್ರಿ. ಸಾಬೆ ಕೊಡಪ್ಪ.
ಇಟ್ಟು ನೋಡಿ 200 ರೂಪಾಯಿ ಮಗ ಗಿಡ್ಡ.
ಏ ನೀವು ಬರ್ತೀರಿಲ್ಲೇ, ನಾ ಹೊಕ್ಕೆ ನೋಡ್ರಿ ಹೋಗಿ.
ಏ ಬಾಲೆ ಬಾಲೆ
ಏ ಬರ್ತೀನಿ ಬರ್ತೀನಿ.
ಹಾ, ಏನ್ ಹೇಳಾಕತ್ತೀನಿ?
ಬಾಲೆ ಬಾಲೆ, ಬಾ ಬಾ.
ಮಲ್ಯ, ಅದ ಬಾಜು ಓಣ್ಯಾಗಿಲ್ಲ.
ಹಾ ಹಾ ಹಾ, ಅದ ದೂರ ಐತಿ, ನಾ ಕಾರ್ ತರ್ತೇನೆ.
ಹಾ, ಬಾಳ ದೂರ ಐತದ. ಕಾರ್ ತರ್ತಿ?
ಕಾರ್ ತರ್ತಿ?
ಹಾ, ಮತ್ ಹಾ ಕೊಡ್ತೀಯ
200 ರೂಪಾಯಿ ಕೊಡ್ತೀನಿ ತಗೊಂಡ್ ತಡಿ.
ಪರ್ಸ್ ಮನ್ಯಾಗ ಇಟ್ಟು ಬಂದೇನ್ಲೇ, ಆಮೇಲೆ ಕೊಡ್ತಿದ್ದಲ್ಲ.
ನೀನು 200 ರೂಪಾಯಿ ಕೊಡ.
ಏನ? ಆಮೇಲೆ ಕೊಡ್ತೀಯ? ಅಲ್ಲಲ್ಲಿ ಮದುವೆ ಆಗ್ಬೇಕಂದ್ರ ಮುಂಚೆಕ್ ನಮ್ಮ ಮಕ್ಳು ಬೇಕಂದ್ರ ಅದು ಹಾಡು ಕೇಳಿನ, ಮೊದಲು ಮಕ್ಕಳಾಗ್ಬೇಕು.
ಮಲ್ಯ ಬಾ ಹೊಡ್ಯಾತಿ ಕಟ್ಟಿಗಿನ ತುರ್ಕನ್ ಮತ್ತ.
ಕಟ್ಟಿಗೆ ಬ್ಯಾಡ, ಮೊದ್ಲು ಹುಚ್ಚ ಆಸ್ಪತ್ರೆ ಬಂದಾನ.
ಹಾ.
ಏ ಬಾಲ್ಯ ದೋಸ್ತ, ಏನ್ ಆಗಂಗಿಲ್ಲ ಬಾ. ನಮ್ಮವ ತರ್ಲೆ ಬಡ ಬಡ ತಂಬರ್ರಿ.
ರೊಕ್ಕ ಎಲ್ಲಾರು ಕೊಡ್ರಿ.
ತಗೋ.
ತೋಲಿಪ್ಪ.
ಹಾ ತಂಬ ಇಲ್ಲಿ
ಅಣ್ಣ ಅಣ್ಣ ಬಾ ಬಡುವುದೇನಣ್ಣ.
ಬಡವದಿ. ಹಾ, ಕೈಯಾಗ ವಾಚ್
ಅಣ್ಣ ಏ ಅಣ್ಣ, ನನ್ನ ಲವರ್ ಕೊಟ್ಟಾಳು ಅಣ್ಣ.
ಆ
ನಾ ಉಳಿದಿಲ್ಲ, ಸಾಯ್ತೇನೆ. ಹಾ, ಇವಂಗ ಹುಡುಗದಾಳ ಅಂತೆ.
ಏ ಬಿಡು ಅಣ್ಣ, ನನ್ನ ಲವರ್ ಕೊಟ್ಟಾಳು ಅಪ್ಪ, ನನ್ನ ಲವರ್ ಕೊಟ್ಟಾಳು ಅಪ್ಪ.
ಹಾ, ಈ ಸೈಡ್ ಬಂದ ಮೇಲೆ ಹಿಂಗ ಇಸ್ಕೊಂಡೋಗ.
ಏ
ಏನ 2 ದಿನದಾಗ ರೊಕ್ಕ ಕೊಟ್ಟಿ ಇವ್ನ್ ಕೊಡ್ತೇನೆ ವಾಪಸ್.
ಆತು ಇಲ್ಲಿ.
ಲೇ ನೀನ್ ಮತ್ ಕೆರೆಗೆ ಹೊಂಟೇವ, ಕೆರೆಗೆ ಹೋಗೋದ್ ಬಿಡ್ತಾನ ಮತ್ತೆ.
ಆ ಕೆರಿಗೆ ಮಲ್ಯ ಸ್ವಿಮ್ಮಿಂಗ್ ಪೂಲ್ ಅಂದಿಲ್ಲಿ.
ಕೆರೆಗಲ್ಲ ಸಿಕ್ಕೊಂಡ ಈಗ. ಏ ಸ್ವಿಮ್ಮಿಂಗ್ ಪೂಲ್ ಲೇಪ್ಪ, ಇವಂಗ ಏನಂದ ಹಳ ಕೆರೆ ಅಂದ್ರೆ ಹೆದರ್ತಾನವ.
ಹಾ ಹಾ, ಅಡಿಸಿಕೆ ಗೋವಾ ಗಿವಾಕ್ ಹೊಂಟೇನ? ಎಷ್ಟು ರೆಡಿ ಆಗಿ ಬಂದಿ?
ನಾ ಸ್ವಿಮ್ಮಿಂಗ್ ಪೂಲಿಗೆ ಹೋದ್ರು ಮಂದಿಗೆ ಏನಂತೇನಲ್ಲ, ಗೋವಾಕ್ ಹೋಗ್ ಬಂದೇನಂತೇನ.
ಹಾ ಅಲ್ಲ ಅಡಿಸಿಕೆ
ಭಾರಿ ಪ್ಲಾನ್ ಮಾಡಿ ಬಿಡ್ಲೆ ಹಡ್ಸಿಕೆ.
ಅವ ಗಿಡ್ಡ ಗಾಗಲ್ ಭಾರಿ ಐತ್ ಬಿಡ್ಲೆ.
5,000 ರೂಪಾಯಿ ಕೊಟ್ಟೇನ ಅದಕ್ಕೆ.
ಅಲಾ ಮಗನ, ಜಾತ್ರಾಗಿಂದ 50 ರೂಪಾಯಿ ಗಾಗಲ್ ತಂದ 5,000 ಅಂತ ನೋಡ್ಲಿ ಅವ.
ನೋಡುವ.
ಏ ಏನ್ ಇಲ್ಲಿ ಇಲ್ಲಿ ಬಾಯ್ ಮುಕ್ಕಳ ಹೊಕ್ಕೋ ಬಾ.
ಹರ್ಷಿಗೆ.
ಹಿಂದ್ ಕುಂದ್ರಲೇ.
ಅಲ್ಲೇ ಇದನ್ನ ತಗೊಳದ್ರ ಮೊನ್ನೆರ ತಗೊಂಡೇನೆ, ಮುರಿದು ಇಟ್ಟು ಬಿಡ್ರಿ.
ಏನ್ ಇಲ್ಲ ಮುಂದೆ ಕುಂದ್ರ.
ಹಾ, ನೀವು 200 ರೂಪಾಯಿ ಕೊಡ್ತೀರಂತ ಏನ ಕಾರ್ ಮುರ್ಕೊಂಡು ಹೋಗ್ಲಿ ಅಣ್ಣ?
ಏ ಮಲ್ಯ, ಏ ಮಲ್ಯ, ಎಲ್ಲಾ ತಂದೆ ಅಲ್ಲಿ, ಟವಾಲ ಅರ್ಬಿ ಗಿರ್ಬಿ ನಿಕ್ಕರ್ ಪಕ್ಕರ್ ಎಲ್ಲಾ ತಂದೆಲ್ಲ.
ಅಲ್ಲ, ನಿಮ್ ಮನಿ ರೇಷನ್ ತಂದೇನೆ, ಬೇಕಾದ್ರೆ ಒಯ್ತೀರ್ನ?
ಹಾ, ಏ ಬ್ಯಾಳಪ್ಪ, ನೀನೇ ಇಟ್ಕೋ, ನಿಂಗ ಕೊಡ್ತೇನೆ ನಾ ಡೈಲಿ.
ಶಂಕ್ರ, ಮಸ್ತ್ ಒಂದ್ ಪ್ಲಾನ್ ಮಾಡೇನ್ಲಿ.
ಮಲ್ಯ, ನೀ ಪ್ಲಾನ್ ಮಾಡಿ.
ಏನ್ ಪ್ಲಾನ್ ಮಾಡಿಲ್ಲ ಮಲ್ಯ ಅಂತದ? ಪ್ಲಾನ್ ಏನಿಲ್ಲಪ್ಪ, ಎಲ್ಲಾ ದೋಸ್ತರು ಸೇರ್ಕ್ಯಾರ ಸ್ವಿಮ್ಮಿಂಗ್ ಪೂಲ್ ಹೋಗ್ಬೇಕಂತ ಮಾಡೇವಿ. ಎಲ್ಲಾರು 500-500 ರೂಪಾಯಿ ಹಾಕತಿ, 500-500 ರೂಪಾಯಿ ಹಾಕ್ರಿ ಹೋಗುನಂತ. 500 ರೂಪಾಯಿ ಕೊಡ್ತಾನಂದ್ರ ಅವ್ರಿಗೆ ಬೇಡ ಅಂದ ಅಲ್ಲಿಪ್ಪ.
ಅಲ್ಲ ಅಡ್ಸಿಕೆ, ನಾ ಕಣ್ಣಾರ್ಲೆ ನೋಡಿಲ್ಲ, ಕಿವಿಲಿ ಕೇಳಿಸ್ಕೊಂಡಿಲ್ಲ ಅಣ್ಣ.
ಇಲ್ಲಿ ಅವ್ರ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾರ, ಹಿಂಗಾಗಿ ಬ್ಯಾಡ ಅಂತ ಕಸಿದೆ ಅವ್ರಿಗೆ. ಹೋಗುನ್ರಿ.
ಹಾ, ಹೋಗು ನೋಡ್ರಿ.
ರೈಟ್ ರೈಟ್, ಚಲೋ ನಿನ್ನ ಗಾಡಿ ಇದೆ.
ಮಲ್ಯ, ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ತೇವ್ ನಾವ.
ಹಾ ತಟ್ಟಿ
ನಿಮ್ ಐಫೋನ್ ತಟ್ಟಿಲೆ ನನ್ ಫೋಟೋ ತೆಗಿಬೇಕು ನೋಡು. ಹಾ,
ಯಾಕ್ಲೆ ಪಟ್ ಪಟ್ ಚಡ್ಡಿ ಕಳೀರಿ.
ಚಡ್ಡಿ ಅಲ್ಲ, ನನ್ ರೊಕ್ಕ ಕೊಡು.
ಅಯ್ಯೋ ಯಾಕ್ಲೆ ರೊಕ್ಕ ಯಾಕ?
ಸ್ವಿಮ್ಮಿಂಗ್ ಪೂಲ್ ಅಂದ ಇದೇನ ಲೇ, ಎಲ್ ಕರ್ಕೊಂಡ್ ಬಂದಿ?
ನಾನು ರೊಕ್ಕತ್ತ ಅವ ಅಡ್ಸಿಕೆ ಮಲ್ಯ ಸ್ವಿಮ್ಮಿಂಗ್ ಪೂಲ್ ಅಂತ ಕೆರಿ ಕರ್ಕೊಂಡ್ ಬಂದ್ಬಿಟ್ಟೆ ಅಲ್ಲಿ.
ಲೇ ಸ್ವಿಮ್ಮಿಂಗ್ ಪೂಲ್ದಾಗ 10 ಮಂದಿ ಹುಚ್ಚು ಓದಿರ್ತಾರ, ಹಾ ಅವನ ಕುಡಿತೀರಿ, ಆರೋಗ್ಯಕ್ಕೆ ಒಳ್ಳೇದಲ್ಲದ.
ಹಾ ಹೌದು, ಹಾ
ಏನ್ ಹೇಳ್ತಾನೆ, ಇಂತ ಚಲೋ ನೀರ್ ಐತ್ಲಿ, ಕುಡ್ದ ನೀರ್ ಬರ್ತೈತಿ.
ಹೌದಲ್ಲ,
ಹಾ
ಚಲೋ ಬಿಡು ಮಲ್ಯ, 200 ರೂಪಾಯಿ ಕೊಟ್ಬಿಡು, ಉಳಿದು ಮತ್ ರೊಕ್ಕ.
200 ಆ ಡೀಸೆಲ್ ನಿಮ್ ಮಜ್ಜಾ ಹಾಕ್ಸಿದಂತ ಮಾಡಿ
ನಾನು
ನೀನ ಹಚ್ಚಿಲ್ಲ, ನಮ್ಮ ಅಜ್ಜ ಹಾಕ್ಸಾಕ್ ಬರ್ಲ.
ಆಯ್ತು ಹೋಗ್ರಿ ನೀವು ನಡ್ಕೊಂತ.
ಏ ಏ ಏ ಬ್ಯಾಡ್ಲೇ ಮಲ್ಯ, ಮತ್ ಕರ್ಕೊಂಡ್ ಬಂದಿ.
ಏ ಹಾಕ್ಲೆ ಡೋರೆ, ಕರ್ಕೊಂಡ್ ಬಂದಿ ಮತ್ ನೀನ ಕರ್ಕೊಂಡ್ ಹೋಗ್ಬೇಕ.
ಬಾ ಹೋಗುಂ ಬಾ.
ಹಾ ಮತ್ತ ನೋಡ 200 ರೂಪಾಯಿ ಕೊಡು, 100 ರೂಪಾಯಿ ಕೊಡು.
ಮತ್ ನಡ್ಕೊಂಡ್ ಹೊಂಟಿ. ಅಲ್ಲೆಲ್ಲ ಹೊಂಟಿರ್ಲೆ, ಇಲ್ಲೇ ಅರ್ಬಿ ಕಳಿ ಬರ್ರಿ ಕಾರ್ನ್ಯಾಗ. ಏ ಮಲ್ಯ ನೋಡ್ಲೆ,
ಏ ದೂರ ಸರಿಬೇಕ.
ಏ ಇರ್ಲಿ ಇರ್ಲಿ,
ನನಗೂ ಬರ್ತೈತಿ ಹಿಂಗ್ ಮಾಡಕ.
ಬಿಡ್ತಾನ ನೀವು.
ಸ್ವಿಮ್ಮಿಂಗ್ ಪೂಲಿಗೆ ಬಂದಿವಿ, ಬಡ ಬಡ ಜಂಪ್ ಹೊಡಿಬೇಕು ನೋಡ. ಏನ ಡಾಯ್ಪ ಎಲ್ಲ ಹೊಡಿರಿ, ಬರ್ಲಿ ಲಗು ಲಗು.
ಹಾ ಇದ್ದ
ಇನ್ನ
ಅಡ್ಸಿಕ ಕೆರಿ ಕರ್ಕೊಂಡ್ ಬಂದ್ ಸ್ವಿಮ್ಮಿಂಗ್ ಪೂಲ್ ಅಂತ.
ನಡಿ, 200 ರೂಪಾಯಿ ಅಂತ ಹೆಟ್ಟೆನ್.
ರೊಕ್ಕ ಅಂಕ್ರು ಉಳ್ದುವ. ಹಿಂಗೆ ಹಿಂಗ ಪ್ಲಾನ್ ಮಾಡ್ಬೇಕ.
ಅಂದ್ರೆ ಡೀಸೆಲ್ ರೊಕ್ಕ ಕೇಳಿದ್ರೆ ಗಾಡಿ ತಗೊಂಡಿ ಬಗ ತಗೊಂಡಿ ಎಲ್ಲಿ ಅಂತ ಕೇಳಿದ ನನಗೆ. ಡೀಸೆಲ್ ಹಾಕಿಸ್ಬೇಕು, ಹಾಕ್ಸುದಿಲ್ಲ ಅಷ್ಟು ತಗೋರಿ ಗಾಡಿ ಅಂತ ಹೇಳಿದ. ಇಂಥ ಬಕ್ರ ಸಿಗ್ತಾರ ನಮ್ಮ ಕಡೆ.
ಏ ಗಿಡ ಬಂದ್ ನೋಡ್ಲಿ ಅವ.
ಗಿಡ ಬಂದು ಗಿಡ ಬಂದು.
ಇದ್ರೊಳಗ ಯಾರ್ಗ ಎಂಟ್ರೆಸ್ ಇರ್ಲಿ.
ಏ ನಾನು
ನಾವ
ನಾ ಅಲ್ಲಿ ಮಟ್ಟ ಹೋಗಿ ಬಂದೇನಿ, ಗನ್ಸಾಗಿನಿ.
ಹಾ ಹಾ, ಆ ಮಗನ ಇಷ್ಟ
ಅಲ್ಲಿ ಮಟ್ಟ ಹೋಗಿ ಹಿಂಗ್ ಒಳಗ್ ಮುಳುಗಿ ಬರ್ಬೇಕು.
ಗಂಡಸರ್ಗೆ ಸವಾಲ್ ಹಾಕತ್ತಾರ ಅಲ್ಲಿ ಅವ.
ಏ ಹೋಗ್ಲಿ.
ನಾವನ ಕೆರಿ ಪಾರಾಗಿ ಬರ್ಲಿ, ನಾ ಏನೋ ಹಾಕತ್ತ ನಿಗ. ನಡಿ, ನೀವು ಹೋಗ್ಬರ್ಲಿ, ಫಸ್ಟ್ ಹೋಗ್ಬರ್ಲಿ.
ಏ ಹೋದ್ರ ಹೋದ್ರ ಬಲ್ಲೆ, ನೀ ಇಲ್ಲೇ ಇದ್ದಿ ಗನ್ಸಲ್ಲ?
ಗಂಡ್ಸಲ್ಲ ನೋಡಿ.
ಮತ್ ಹೋಗ.
ಅಲ್ಲಲ್ಲೇ ಇಲ್ಲ ನಡದ್ ಮಠ ಇಲ್ಲ ಅದ. ಅಲ್ಲಿ ಹೋಗಾಕ ಗಂಡಸರು ಆದ್ರ ಹೋಗ್ರ ಅನ್ನಕತ್ತಿ. ಕರೆ ಅಡಿಸಿಕೆ ಏನೋ ಪ್ಲಾನ್ ಮಾಡಿದ್ದೀನಿ.
ದೋಸ್ತ, ಅಲ್ಲೋಗಿ ಸುಸ್ಸು ಮಾಡಿದ್ಯಲ್ಲ.
ಉಪ್ಪು ಉಪ್ಪು ಹತ್ತಾತಿತ್ತಲ್ಲಿ ಬಾಯಾಗ.
ಅಲಾ ಹಡ್ಸಿಕೆ.
ಏ ಮಾಮಾಸಿ ಹುಟ್ಟಿದ ಬಾಡಿ ಮಗಳ ಬಾಲೆ.